ಯಾರೊಬ್ಬ ಹೆಬ್ಬಕವಾಡಲಿ ಒಬ್ಬ ರೈತ ಇದ್ದ ಅವನಿಗೆ ಒಬ್ಬನೇ ಮಗ ಒಬ್ಬನೇ ಮಗ ಹೀಗೆಲ್ಲ ಹೆಚ್ಚೀಚು ಕಲ್ತು ಬಿಟ್ಟವ್ರೆ ಮೊದಲು ನಾವಿಬ್ಬರು ನಮಗಿಬ್ಬರು ಅಂತಿದ್ರು ಆಮೇಲೆ ಬತ್ತು ಬತ್ತ ನಾವಿಬ್ಬರು ನಮಗೆ ಒಬ್ಬರು ಅಂತ ಶುರುವಾದ್ರು ದಿನ ಹೋಗ್ಬಿಟ್ರು ನಿನಗೆ ನೀನು ನನಗೆ ನಾನು ಹಂಗೆ ಆಗೋಯ್ತದ ಕತೆ ಗಂಡಂಗೆ ಒಂದುವ ಲಕ್ಷ ಸಂಬಳ ಎಂಟಿಗೆ ಎಂಬತ್ತು ಸಾವಿರ ಸಂಬಳ ಒಂದೇ ಮಗು ಯಾಕೆ ಇನ್ನೊಂದು ಮಗು ಆಗಲಿಲ್ವಾ ಅಂದರೆ ಒಂದು ಮಗ ಸಾಕೋದೇ ಕಷ್ಟ ಅಂತಾರೆ ಏನು ದುಡ್ಡ ಪುಳಿಯೋಗರೆ ಮಾಡಕ ತಿಂತಿದಾರೋ ಏನೋ ನನಗಂತೂ ಗೊತ್ತಿಲ್ಲ ಯೋಚಿಸ್ಬೇಕಾದ ವಿಚಾರ ನಮ್ಮ ಹಿರಿಕರು ಮೈ ತುಂಬ ಬಡತನ ಇದ್ರು ಮನೆ ತುಂಬ ಮಕ್ಳು ಇಟ್ಕೊಂಡು ಸಾಕಿದ್ರು ಒಬ್ಬನೇ ಮಗ ಇದ್ದ ಅವನಿಗೂ ಯಾರು ಹೇಳ್ಬಿಟ್ರು ಕಷ್ಟಕನ ಇವನ್ನೇ ಚೆನ್ನಾಗಿ ಸಾಕ್ಬಿಡು ಅಂದರು ಇದು ಪ್ರೀತಿ ಎಲ್ಲ ಒಬ್ಬನಿಗೆ ಕೊಡ್ತೀನಿ ಅಂದ ಹಂಗೆ ಪ್ರೀತಿ ಕೊಟ್ಟು ಸಾಕದ ಮಗನ್ನ ಒಳ್ಳೆ ಸ್ಕೂಟ್ರ್ ಬೇಕು ಕಣಪ್ಪ ನನಗೆ ಅಂದ ತಕೊಟ್ಟ ಒಯ್ತಿದ್ದ ರೋಡಲ್ಲಿ ಬರ್ರು ಅಂತ ಲೆಕ್ಕ ವಿಲ್ದಂಗೆ ಅವನ್ಯಾರೋ ಅಂದಲೋ ಒಂದೊಂದು ಲಕ್ಷದ ಗಾಡಿ ಹಿಂಗೆ ಓಡಿಸ್ತೀಯಲ್ಲ ಅದಕ್ಕೆ ಬೆಲೆ ಬೇಡವ ಇನ್ನೊಸಿ ಜೋರಾಗಿ ಓಡಿಸು ಅಂದ ಜೋರಾಗಿ ಓಡಿಸ್ತಾ ಅವನೇನು ಮಾಡ್ತಾವ ಹುಮಿಸ್ತಾವ ದಬಾ ಪ್ರಾಣ ಬುಟ್ಟ ಏನಾಗಬೇಕು ಅವ್ರ ಸ್ಥಿತಿ ಅಂತ ಅಂತೇಳುತ್ತಾನೆ ಬಾಯಿಗೆ ಬಂದಂಗೆ ಬೈತಾನೆ ಯಾರನ್ನ ದೇವರು ಬೈತಾವನೆ ಅಯ್ಯೋ ಎಂತ ಕೆಲಸ ಮಾಡ್ದ ಈ ದೇವರು ನನ್ನ ಮಗ ಸತ್ತೋದ ನನ್ನ ಮಗ ಸತ್ತೋದ ನನ್ ಮನೆ ಕಾಯುವಾಗ ಈ ದೇವರು ಅಲ್ಲ ಅಲ್ಲ ಸಾಯ್ದೆವು ಹೋದ್ರೆ ಇವ್ರ ಅಪ್ಪನ ಮನೆ ಗಂಟೆನ ಓದೋದು ಯಾಕೆ ಸಾಯ್ಬೇಕಿತ್ತು ಸಾವುದು ಯಾಕೆ ಕೊಟ್ಟ ದೇವ್ರು ಮನುಷ್ಯನಿಗೆ ನನ್ನ ಮಗ ಸಾಯ್ದೆವು ಹೋಗಿದ್ರೆ ಏನಾಯ್ತಿತ್ತು ಅಂತ ಇವನು ವಾದ ಬೋಗಳ ಎಷ್ಟು ಬೋದ ಅಂದ್ರೆ ಆದ್ರೂ ಬಿಡ್ತಿಲ್ಲ ಅವನು ಅವೈದನ್ ತಿಥಿ ಆಗೋಗದೆ ಬಾಗ್ಲೇ ಕೂತ್ಕೋದು ದೇವ್ರಿಗೆ ಬೋಗಿದ್ದು ಅವನು ಎಷ್ಟು ದಿನ ಅಂತ ಭೂಮಿ ಭೂಮಿಸಿದ್ದಪ್ಪ ಅವನು ತಡಿ ನೋಡೇ ಬಿಡು ಅಂತ ಬಂದ ಹೆಂಗೆ ಬಂದ ದೇವ್ರ ಬೂಲೋಕ ಹೆಂಗ್ ಬರ್ಬೋದು ಮನುಷ್ಯ ಬಂದಂಗೆ ಬರ್ಬೇಕು ಅವ್ನು ಕಿರೀಟ ಹಾಕಂದು ಕತ್ತಿ ಹಿಡ್ಕೊಂಡ್ ಬಂದ್ರೆ ನಾಯಿ ಒಡ್ಡಾಡ್ಸ್ಬಿಡ್ತಾವ ಅಷ್ಟೇ ಊರೊಳಗೆ ಅವನು ರೈತ ಬಂದಂಗೆ ಬಂದ ಇವನು ಬೈತಿದ ಬಡ್ಸಲ್ಲ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡ ಪಕ್ಕದಲ್ಲಿ ಇವನು ಯಾರನ್ನ ಬೈತಿಯಲ್ಲೋ ಅಂದ ದೇವ್ರು ಬೈತಾವನೇ ಅಂದ ದೇವ್ರ ಯಾಕೆ ಅಂದ ಯಾಕೆ ಅಂದ್ರೆ ನನ್ನ ಮಗ ಸತ್ತೋದ ಕಣೆ ಹದಿನೆಂಟು ವರ್ಷದವನು ಒಬ್ಬನೇ ಮಗ ಅಲ್ಲ ಸಾವುದು ಯಾಕೆ ಬರದ ಇವನು ಈ ದೇವ್ರ ಸಾವುನೂದು ಯಾಕೆ ಬರ್ದ ಉಡ್ತೋರೆಲ್ಲ ಇಲ್ಲೇ ಇದ್ದರೂ ಅಪ್ರ ಮನೆ ಗಂಟು ಹೋಗ್ಬಿಟ್ಟದ ಅದಕ್ಕೆ ಅಂದ ಉಡ್ತೋರೆಲ್ಲ ಸಾಯಲೇಬೇಕು ಕಣಪ್ಪ ಅಂದ ಯಾವ ಸುಮ್ಮನೆ ಕೂತ್ಕಾಯ ನಂಗೆ ತಲೆ ಕೆಡೋ ಕೂತದ ಇವನೋಬ್ಬ ಅಲ್ಲಿ ಎಂದ ಜೋಬಿಂದ ಒಂದು ಗಂಟು ತಗದ ಜುಬ್ಬ ಜೋಬಿಂದ ಒಂದು ಗಂಟು ತಗದ ತಗೋ ಏನದು ಅಂದ ಇಲ್ಲಿ ಜೋಳ ಅವೇ ಬಿತ್ತನೆ ಮಾಡು ಅಂದ ದ ಹೋಗು ಮಗ ಸತ್ತೋಗಿ ನನ್ನ ಸಂಗಟ ನನಗೆ ಜೋಳ ಬಿತ್ತನೆ ಮಾಡ್ರಂತೆ ಜೋಳವಾ ಕೆಲಸ ನೋಡು ಅಂತ ಆಯ್ತು ತಗಪ್ಪ ಇಷ್ಟ ಅಂತ ಅಲ್ಲೇ ಮಡಗ್ ಬಿಟ್ಟು ಅಂಟೋದ ಭಗವಂತ ಹೊರಟೋದ ಇವ್ನ ಹೆಂಡತಿ ಬಂದ್ಲು ಇದೇನಿದು ಅಂದ್ಲು ಅವನ ಯಾವ ಅವನ ತಾಲ್ ಅಲ್ಲಿ ಜೋಳ ಮಳಗ್ಬಿಟ್ಟು ಹೋಗವನೇ ಅಂದ ತಗದ ಸೂರ್ ಮ್ಯಾಗೆ ಮಡಗುದ್ಲು ಎರಡು ತಿಂಗಳಾಯ್ತು ಮೂರು ತಿಂಗ್ಳು ಆಯ್ತು ಚೆನ್ನಾಗ್ ಮಳುಯಿತು ಮಗ ಮರ್ತ್ಕಂಡ ನೋನು ಮರ್ತ್ಕಂಡ ಕಾಲ ಮರ್ತಲೇಬೇಕಲ್ಲ ಎಲ್ಲ ಮರ್ತ್ಕಂಡಾಯ ಆಯಿತು ಎಲ್ಲ ಎರ್ ಕಟ್ಗೆ ಹೊಲ ಉಳುಕೊಯ್ತಿದ್ರು ಇವನು ಹೊರಟ ಅಂಗಡಿಯಿಂದ ಎರಡು ಕೆ ಜಿ ಜೋಳ ತಂದಿದ್ದ ಚೆಲ್ಲೋಕೆ ಎಡತು ಇಲ್ಲೋ ಸೇವೆ ಅಲ್ಲಿ ಇವನು ಚೆಲ್ಬಿಡು ಕೊಡಿಲಿ ಅಂತ ಈಸ್ಕಂಡ ಒಂದಷ್ಟಕ್ಕೆಲ್ಲ ಆ ಹೊಲ ತುಂಬೆಲ್ಲ ಎರಡು ಎರಡು ಕೆ ಜಿ ಜೋಳ ಚೆಲ್ದ ಒಂದೇ ಒಂದು ಪಾತಿ ಹಚ್ಚಕಟ್ಟು ಮಾಡಿ ಅಗಲ ಜಾಗ ಸ್ವಚ್ಛ ಮಾಡಿ ಇವ್ನು ಕೊಟ್ಟಿದ್ನಲ್ಲ ಒಂದು ಗಂಟು ಆ ಜೋಳ ಚೆಲ್ಲದ ಒಂದು ವಾರ ಹದಿನೈದು ದಿನ ಬಿಟ್ಟು ಹೋಗಿ ನೋಡ್ತಾನೆ ಆ ಎರಡು ಎಕರೆ ಮೂರು ಎಕರೆ ಇರೋ ಜ್ವಾಳಕ್ಕಿನ್ನ ಇದೊಂದು ಪಾತಿ ಜೋಳ ಭಾಳ ಉಲ್ಸ ಬೆಳೆದಿದೆ ನೋಡಿ ಸಂತೋಷ ಆಗೋಯ್ತು ಅಲ್ಲಲ್ಲ ಎಂತ ಬಿತ್ತನೆ ಅಪ್ಪ ಇದು ಸುತ್ತಮುತ್ತನ ಅರುವತ್ತೆಪ್ಪತ್ತು ಎಕರೆ ಹೊಲ ಬಿತ್ತನೆ ಆಗದೆ ಇದೊಂದು ಪಾತಿ ಕಾಣ್ತಿರುವಂಗೆ ಯಾವುದು ಕಾಣ್ತಿಲ್ಲ ಇವನಿಗೆ ಬಲೆ ಆಸೆ ಬಂದ್ಬಿಡ್ತು ಬೆಳಕಾಯ್ತು ಅಂದ್ರೆ ಹೋಗೋದು ಅಲ್ಲೇ ಕೂತ್ಕೋದು ಇವನು ಹೆಂಗದೋ ನೋಡೋ ಹೆಂಗದ ನೋಡೋ ಅಂತ ಓದ್ಬಂದವರು ಕೇಳ್ತಾವ್ರ ಎಲ್ ತಂದೋ ಇದೆ ಅಂತ ಅವ್ನು ಯಾರೋ ಕೊಟ್ಟ ಕೊಡದು ಕೊಟ್ಟ ಒಂದು ಎರಡು ಕೆ ಜಿ ಕೊಟ್ಟಿದ್ರೆ ಆಗೋದು ಹೊಸ ಹೊಸ ಕೊಟ್ಟವನು ನೋಡು ಎಷ್ಟು ಚೆನ್ನಾಗದೆ ಅಂತ ಇವನಿಗೆ ಕಣ್ಣಲ್ಲಿ ಕಣ್ಣು ಬೇಲಿ ಕಡ್ತಾ ಆಡು ಕುರಿ ಬಿಡ್ತವೆ ಅಂತ ಔಷಧಿ ಹೊಡೆದ ತುಂಬ ಚೆನ್ನಾಗಿ ಕಾಪಾಡ್ದ ಎಲ್ಲರೂ ಹೇಳ್ತಾವ್ರೆ ನಂಗೆ ಕೊಟ್ಬಿಡೋ ಬಿತ್ತೆ ಅಂದರು ನೋಡ್ಬಾ ನೋಡುವ ಎಷ್ಟಾಯ್ತದ ಅಷ್ಟು ಕೊಟ್ಟವನು ಅಂತ ಡಿಮ್ಯಾಂಡ್ ಅವ್ರು ಡಿಮ್ಯಾಂಡ್ ಇವನಿಗೆ ಮಗನೂ ಮರೆತು ಹೋದ ದುಃಖನೂ ಹೋಯ್ತು ಎಲ್ಲ ಮಾರತು ಹೋಗೋದು ಈಗ ಜೋಳದ ಗೋ ಬಂದ್ಬಿಟ್ಟಿದೆ ಜೋಳ ಚೆನ್ನಾಗಿ ಕಟಾವ್ ಬಂತು ಅವತ್ತು ಕತ್ತರಿಸ್ಬೇಕು ಆ ಕೂಡ್ಲು ಮಸೀತ ಅವ್ನು ಕೂತ್ಕೊಂಡ್ ತೆವ್ರಿ ಮೇಲೆ ಬಂದಾ ಭಗವಂತ ಅಬಾ ಅಂದ ಓ ಬಾರಯ್ಯ ಯೋ ನೀನೆಲ್ವಯ್ಯ ಅವತ್ ಬಂದು ಜ್ವಳ ಕೊಟ್ಬಿಟ್ಟೋದೋನೋ ಯೋ ಪುಣ್ಯಾತ್ಮ ಒಳ್ಳೆ ಬಿತ್ತನೆ ಕೊಟ್ಟೆ ಕಣಯ್ಯ ಆ ಯಾವ ಊರು ನೀನು ಅವತ್ ಮರ್ತು ಬಿಟ್ಟೆ ನಾನು ನಾನು ಯಾವುದೋ ಒಂದು ಊರಿನ ಬಂದೆ ಇರ್ಲಿ ಮಾಡ್ತಾ ಇದೆ ಅಂದ ಜ್ವಳ ಕುಯ್ಬೇಕು ಅಂದ ಈ ಈಜೋಳವಾ ಅಂದ ಹ್ಞೂ ಅವು ಎಷ್ಟು ಪ್ರೀತಿನ ಸಾಕಿದಿ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಿ ನಿದ್ದಗೆಟ್ಕೊಂಡು ಕಾಯ್ಕ ಕೂತಿದ್ದೆ ಅಲ್ಲ ಕಣಯ್ಯ ಇಷ್ಟೆಲ್ಲ ಪ್ರೀತಿನ ಸಾಕು ಜೋಳವ ನೀ ಕುಯ್ತಿದಿಯಲ್ಲ ಒಟ್ರುದಿಲ್ವ ನಿನಗೆ ಅಂದ ಇವನಂದ ಯಾವ ಸಿಮನ್ ನೀನು ಜೋಳ ಬಿತ್ತೆ ಮೌಟ್ ಅಲ್ಲೇ ಬಿಟ್ಟರೆ ಕೂದಾಕ್ಬೇಕು ಒಂದು ದಿವಸ ಅಂದ ಏ ಜೋಳ ಅಲ್ಲೇ ಇದ್ರೆ ನಿಮ್ಮ ಅಪ್ಪನ ಮನೆ ಗಂಟೆ ನೋದೋದು ಅಂದ ಓ ಕೆಲಸ ನೋಡೋ ಈಗಿರು ಜೋಳ ಕೂದಾಕ್ತೆ ಹೋದ್ರೆ ಮುಂದಕ್ಕೆ ಬಿತ್ತನೆ ಎಲ್ಲಿ ಮಾಡ ನಾನು ಒಂದ ಅವನು ಹಂಗೆ ಹುಡ್ತೋರೆಲ್ಲ ಸಾಯ್ದೆ ಹೋದ್ರೆ ಮುಂದಿಟ್ಟರು ಜಾಗ ಹೇಳ್ತಾರನೋ ನಾನು ಮೂರ್ಖ ಬೋಯ್ತಿಯಲ್ಲ ಕೂತ್ಕೊಂಬಾಗಲೇಲ್ಲಿ ಅಷ್ಟು ಪ್ರೀತಿನ ಸಾಕು ಜಾಳುವ ಕರ್ಣ ಇಲ್ಲದೆ ಕೊಯ್ಗೆ ಬಂದು ಕೂತಿದ್ದೀನಿ ನೀನು ನೀನು ಬೆಳೆ ಬಿತ್ತನೆ ಮಾಡಿದೆ ಕಂದ ನಾನು ನಿನ್ನನ್ನೇ ಬಿತ್ತನೆ ಮಾಡಿದೆ ಈ ಜಗತ್ತಿಗೆ ಅದಕ್ಕೆ ಬೈಬೇಡ ಹುಟ್ಟು ಸಾವುಗಳು ಈ ಜಗತ್ತಲ್ಲಿ ಸಹಜ ಅಂತ ಭಗವಂತ ಬುದ್ಧಿ ಹೇಳದ ಬಂಧುಗಳೇ ಹಾಗೆ ನಾವು ಸಾಕೋದು ನಮ್ಮ ಕರ್ತವ್ಯ ಮಕ್ಕಳನ್ನು ಶಿಕ್ಷಣ ಕೊಡಿಸೋದು ನಮ್ಮ ಕರ್ತವ್ಯ ಅವ್ರನ್ನ ಪ್ರಾಮಾಣಿಕರಾಗಿ ಬದುಕ್ರಪ್ಪ ಅಂತ ಹೇಳೋದು ನಮ್ಮ ಕರ್ತವ್ಯ ಮಗನೇ ಜಾಪಾನ ಅಂತ ಹೇಳುದಷ್ಟೇ ನಮ್ಮ ಕರ್ತವ್ಯ ಲೇ ಸತ್ಗಿ ಅನ್ನಂಗಿಲ್ಲ ಯಾಕೆ ಅಂದ್ರೆ ಹುಟ್ಟು ಸಾವು ಭಗವಂತ ನದಿನ ಜೀವನ ಮಾತ್ರ ನಮದು ಅದಕ್ಕೆ ಬಂಗಾರದಂಥ ಭವಿಷ್ಯವನ್ನ ಉತ್ತಮವಾಗಿ ಕಳಿಯೋಣ ಸರ್ವೋತ್ತಮನಾದ ಭಗವಂತ ಸರ್ವೇಶ್ವರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಆಶೀರ್ವಾದವನ್ನ ಪಡೆಯೋಣ ಹೆಂಗಿರ್ಬೇಕು ಅಂದ್ರೆ ನಾಲ್ಕು ಜನ ಗೌರವಿಸುವಂಗಿರ್ಬೇಕು ಕರೆದು ಆಧರಿಸುವಂಗಿರ್ಬೇಕು ಗೌರವಸ್ಥರ ಜನ ಈಗ ಬಿಡಿ ಈಗ ಎಲೆಕ್ಷನ್ ಇಪ್ಪತ್ತಾರನೇ ತಾರೀಕು ಕತ್ಗೂ ಕೈ ಮುಗಿತಾರೆ ಹುಚ್ಚು ಬೆಪ್ಪು ಮಲ್ಲಾದ್ರು ಏನಿದ್ರು ಕೈ ಮುಗಿತಾರೆ ಅಪ್ಪ ಅವನೇ ನನ್ನ ಮಗ ನಮ್ಮ ಮಗನೇ ಅಲ್ಲ ಅಂತ ಒಡ್ದು ಆಚೆ ಕಳಿಸ್ತವನ್ಗೆ ಕತ್ಕು ಹುನಾರ ಹಾಕ್ಬಿಟ್ಟು ನಮ್ಮ ಪಕ್ಷದ ಮುಖಂಡ ಅಂತಾರೆ ಈಗ ಈ ಕೊಡು ಗೌರವ ಲೆಕ್ಕ ಅಲ್ಲ ಅದು ಇಡೀ ಜೀವನದಲ್ಲಿ ಗ್ರಾಮದಲ್ಲಿ ಒಂದು ಘನತೆ ಉಳಿಸ್ಕೊಂಬವಲ್ಲ ಅದು ನಿಜವಾದ ಗೌರವ ಈ ಸಮಯ ಬಂದಾಗ ಎಲ್ಲರೂ ಕತ್ಗೂ ಕೈ ಮುಗಿದೆ ಹುಚ್ಚು ಬೆಪ್ಪಗೂ ಕೈ ಮುಗಿದೆ ಅದೆಲ್ಲ ಗೌರವ ನಾನೇನು ಈ ಗ್ರಾಮಕ್ಕೆ ಪರವಾಗಿಲ್ಲ ಕಣ ಮನುಷ್ಯ ಬಡತನ ಇರಲಿ ಪರವಾಗಿಲ್ಲ ಆದರೆ ಧರ್ಮಭ್ರಷ್ಟ ಅಲ್ಲ ಅವನು ಉತ್ತಮ ಬದುಕ್ತಾನೆ ಪರೋಪಕಾರ ಗುಣ ಇದೆ ಹತ್ತು ರೂಪಾಯಿ ಅವಂಥವಿಲ್ದಾದ್ರು ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತ ಮನಸ್ಸು ಆ ತೊರೆಯುತ್ತದೆ ಅಂತ ಬದುಕ್ತಾರಲ್ಲ ಅದು ನಿಜವಾದ ಗೌರವ ಅದು ನಿಜವಾದ ಗೌರವ ಆಗ್ಲಿಕ್ಕೆ ಸಾಧ್ಯ ಅದಕ್ಕೆ ನಮ್ಮ ಬದುಕು ಗೌರವಾನ್ವಿತವಾಗಿ ಇರಬೇಕಂತೆ ಈ ಜಗತ್ತಿನೊಳಗೆ